ನನ್ನ ನಲವತ್ತು ವರ್ಷ ರಾಜಕೀಯದಲ್ಲಿ ಯಾವುದೇ ಅಪಾಧ ಇಲ್ಲ ಇದು ದುರುದ್ದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ ಇವತ್ತು ಯಾವುದೇ ಪುರಾವೆ ಎಂದಲೇ ಇಪ್ಪತ್ತೆಂಟನೇ ತಾರೀಕು ನನ್ನ ಮೇಲೆ ಒಂದು ಇದು ಮಾಡಿ ಆಮೇಲೆ ಎರಡನೇ ತಾರೀಕು ಅದ್ರಲ್ಲಿ ಏನು ಪುರಾವೆ ಸಿಕ್ತಿಲ್ಲ ಅಂತ ಎರಡನೇ ತಾರೀಕು ಕಿಟ್ಟಪ್ಪ ಎಲ್ಲ ಪೂರ್ತಿ ವಿಷಯ ರಾಜಕೀಯ ಶಕ್ತಿಯ ನನ್ನ ನಲವತ್ತು ವರ್ಷ ರಾಜಕೀಯದಲ್ಲಿ ಯಾವುದೇ ಅಪಾತ ಇಲ್ಲ ಇದು ತುರುದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ ಇವತ್ತು ಯಾವುದೇ ಪುರಾವೆ ಎಂದಲೇ ಇಪ್ಪತ್ತೆಂಟನೇ ತಾರೀಕು ನನ್ನ ಮೇಲೆ ಒಂದು ಇದು ಮಾಡಿ ಆಮೇಲೆ ಎರಡನೇ ತಾರೀಕು ಅದರಲ್ಲಿ ಏನು ಪುರಾವೆ ಸಿಕ್ತಿಲ್ಲ ಅಂತ ಎರಡನೇ ತಾರೀಕು ಕಿಟ್ಟಪ್ಪ ರಾಜ್ಯದ ಇತಿಹಾಸದಲ್ಲಿ ಎಲ್ಲ ಪೂರ್ತಿ ವಿಷಯ ಇದು ಏನು ಅಂತ ಸರ್ ಚೆಕ್ ಮಾಡಿ ಸರ್ ಅದು ರಾಡಿಕೇಟ್ ಶೆಟ್ಟೆ ಅಂತ ಹೇಳ್ತಾರೆ ರಾಡಿಕೇಟ್ ಶೆಟ್ಟೆ ಅಂತ ಬಂದ್ರು ಕಡ ಸರ್ ಬಂದಿ ಸರ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ನಿಮ್ದು